ಬಂದ್ರ ನಾನು ಹೇಳ್ತೀನಿ ಬಿಡು, ಬಾ ಈಗ ಹಿಂದಕ್ಕೆ ಬನ್ರಿ, ಮುಂದೆ ಅಲ್ಲಿ ಅಡ್ಡ ನಿಂತ್ಕೊಬಿಡಿ.
ನಮ್ಮ ಆರ್ ಎಸ್ ಎಲ್ಲ ಯಾರು ಬಂದಿಲ್ಲಪ್ಪ.
ನಾನು ಬೋರ್ ಹಾಕ್ಕೊಡ್ತೀನಿ, ನಾನು ಕಲ್ಯಾಣ ಹಾಕ್ಕೊಡ್ತೀನಿ ಬಿಡಿ, ಹಾಕ್ಕೊಡ್ತೀನಿ.
ಯಾವಾಗಲಾದ್ರು ಯಾವಾಗ ಬರ್ತೀನಿ?
ಒಬ್ಬ ಕೊಡಿ ಸರ್, ಕೊಡಿ.
ಮುಂದಿನ ವಾರ ಬರ್ತೀನಿ.
ನೋ ಬಾ. ಯಾವುದು ಉಪ್ಪಾರ ನಿಗಮದ ಗೌಡ್ರೆ? ಯಾವತ್ತು ಹೆಂಡತಿ ಮಾರ್ಕೆಟ್ಗೆ ಹೋಗ್ತಿರ್ತಾರೆ.
ಒಂದ್ಸತಿ.
ಎಲ್ರಿಗೂ ನಮಸ್ಕಾರ.
ಬಾಯಿ ಕಡೆಗೆ ಅಧ್ಯಕ್ಷ ಇಲ್ಲಿ ಬಾ ಅಧ್ಯಕ್ಷ.
ಬಡಕನಾಳ ಪಂಚಾಯತಿನಲ್ಲಿ ಉಪ್ಪಾರ ನಿಗಮದಿಂದ ಎಂಟು ಮನೆಗಳು ನಮಗೆ ಗುರಿ ನಿಗದಿ ಮಾಡಿದ್ರು.
ಏನು ಹೇಳಿ?
ಆ ಎಂಟು ಮಂದಿಗಳಿಗೆ ಫಲಾನುಭವಿಗಳಿಗೆ ನಾವು ಇವತ್ತು ವರ್ಕ್ ಆರ್ಡರ್ ಇಶ್ಯೂ ಮಾಡ್ತಾ ಇದ್ದೀವಿ ಮಾನ್ಯ ಶಾಸಕರಿಂದ.
ಹಾಂ, ಇವ್ಯಾ? ಇದು ಮನೆ ಇವ್ರದ್ದು. ಹೇಳಿ ಹೇಳಿ, ಬನ್ನಿ ಮೇಡಮ್, ಕೊಡಿ
ಏನ್
ಮನೆದು ಹಕ್ಕುಪತ್ರ. ಬನ್ನಿ ಸರ್, ಬನ್ನಿ ಅಧ್ಯಕ್ಷ, ಬರ್ರಿ.
ಸರ್ ನಂದೀಶ್,
ಯಾರ್ದು?
ಗೀತಾ, ಲಕ್ಷ್ಮೀದೇವಿ.
ನೀರು ಕುಡ್ಸೋರು ಎರಡು ಅರ್ಥ ಬರುತ್ತೆ ನೀರು.
ರಸ್ತೆಯವರು.
ರಸ್ತೆಯವರು ಅವರು ರಸ್ತೆ ಮೇಡಮ್ ಅವಳು ಹ್ಮ್ ನಮ್ಮ ಅಕ್ಕ. Thank you sir. ಇವ್ರಿಗೆ ಇರಕ್ ಒಂದು ಸೈಟ್ ಬೇಕಂತ ಮನೆ ಇಲ್ವಾ?
ಜಮೀನೊಳಗಡೆ ಬಗ್ನಳ್ಳಿ
ಯಾವ್ದ್ರಲ್ಲಿ ಇದ್ದೀರ ಮತ್ತೆ? ಏಯ್ ಎಲ್ಲಾರು ಹುಡುಕಿ.
ಕಾಡು ಪ್ರಾಣಿಗಳು ಸ್ವಲ್ಪ ಜಾಸ್ತಿ ಸ್ಕೂಲ್ ಹುಡುಗರು.
ಹಾ, ಎಲ್ಲಾರು ಇದ್ರು ಕೊಡು, ಮಾಡ್ಕೊಡು, ರೆಡಿ ಮಾಡ್ಕೊಡು. ಜಾಗ ಹುಡುಕ್ ಕೊಟ್ರೆ ಅವರು ಈಗ ಕೊಟ್ಟಿದ್ರಲ್ಲ, ಕೊಡ್ತಾರೆ. ಇಲ್ಲೇ ಅವ್ರ ಅಧ್ಯಕ್ಷ. ಒಳ್ಳೆ ಟೈಮಲ್ಲಿ ಬಂದಿದ್ದೆ ನೀನು. ಬಾರ ಬಾರಣ.
ಕಚೇರಿಗೆ ತಂದು ಖಜಾನೆಯಲ್ಲಿ ಇಡಲು ಸೂಕ್ತ
ಜೆರಾಕ್ಸ್ ಇಲ್ಲ, ಬರ್ಕೋ ಅಷ್ಟೇ, ಬರೆದು ವಾಪಸ್ ಕೊಡೋರ್ಗೆ. ಏನಣ್ಣ
ಹಾಂ
ಮಾಡ್ಕೊಡ್ತೀವಿ ಬಿಡು. ಹಾ
ಹ್ಞೂ ಸ್ವಲ್ಪ ದಯವಿಟ್ಟು ಮಾಡಿಕೊಡ್ಬೇಕು. ಎರಡು ಗಂಡು ಹುಡುಗರು ನಮಗೆ ಗೊತ್ತಾತ.
ಮೀಟಿಂಗ್ ಇಟ್ಟಿದೀವಿ ಅಂತ ಅದು ಯಾರು ಹೇಳಿದ್ರು?
ತುಂಬ ಹಳೆಯದು.
ಆಯ್ತು. ಏನು ಜಗಣ?
ಮಂಗಳವಾರ ತಾವು ಸಿರಾಗ್ ಬಂದಿದ್ರಿ ನಮ್ಮ ಬುಕ್ಕಾಪಟ್ಟಣ.
ಹ್ಮ್ ಕಳಸ್ರಿ ಬಿಸಿಲಲ್ಲಿ ವಿಗ್ಗೆಲ್ಲ ಒಣಗಂಗೆ. ಉಮಾಮಹೇಶ್. ಹ್ಮ್
ಇಲ್ಲ ಸರ್, ದುಡ್ಡು ಕೊಡ್ತಾನೆ ಇಲ್ಲ ಸರ್ ಮಾಡೋಕ್ಕೆ.
ಹ್ಮ್
ಸಿಕ್ಕಾಪಟ್ಟೆ ತಕರಾರು ಮಾಡ್ತಾರೆ
ಅವ್ರ ಅಕ್ಕಪಕ್ಕ ತಕರಾರು ಮಾಡ್ತಾರೆ.
ಯಾರು ಇದನ್ನ?
ಹ್ಞೂ ಸರ್, ಅಕ್ರ ಭೂಮಿ
ಅಕ್ಕಪಕ್ಕ ನಾವು ಸರ್.
ಯಾರು
ಸರ್ಕಾರಿ ಭೂಮಿ ಸರ್ ಅಲ್ಲಿ.
ಎಲ್ಲಿದೆ
ನೀವು ಅರ್ಜಿ ಹಾಕಿದ್ರಪ್ಪ?
ಹ್ಞೂ, ಹಾಕಿದ್ದೀವಿ, ಭಾಳ ಸಲ ಇದೆ.
ಎಲ್ಲ ಇದೆ ನೋಡಿ ಸರ್, ಎಲ್ಲ ಇದೆ. ಸಾವಿರದ ಒಂಬೈನೂರ ತೊಂಬತ್ತೊಂದು ಇಸ್ವಿಲಿ
ಈ ಡೇಟಿಂದ ಹಾಕಿದ್ದು.
ಹ್ಮ್
ಎರಡು ಸಾವಿರದ ಎಂಟರಲ್ಲಿ ಹಾಕಿರೋದು.
ನಮ್ಮ ಎಕ್ಸೈಸ್ ಲ್ಯಾಂಡ್ ರಿಲೀಸ್ ಮಾಡ್ಬೋದಾ?
ಕೊಟ್ಟಿದ್ರಿ.
ಎಕ್ಸೈಸ್ ಲ್ಯಾಂಡ್ ಅಂದ್ರೆ ಏನ್ ಸರ್?
ಅದೇ ಇದ್ರ ಸೇಂದಿವನ
ಶೇಂದಿ
ಕೊಡ್ಬೋದು, ಕೊಡ್ತಾರೆ ಬಿಡು.
ಬರ್ಲಿಲ್ಲ ಅಂದ್ರೆ ಮತ್ತೆ ಮುಂದೆ ಮುಂದೆ
ಆಗೈತ್ ಮಂಜೂರು. ವಜಾ ಏನಕ್ಕಾಗೈತ್ ನೋಡ್ದ?
ಟೂ ಫಾರ್ಟಿ ಒನ್
ಇದು ಪನ್ನ
ಸರಿಯಾಗಿ ಹೇಳ್ರಿ, ಯಾಕೆ ಟೂ ಫಾರ್ಟಿ ಒನ್ ಏನು ಅಂತೇಳಿ ಅಲ್ಲ, ಬೇಡ ಬೇಡ.
ಒಂದ್ ಅರ್ಜಿ ಬರ್ಸ್ಕೊ, ಇದನ್ನ ತಗೋ ಡೀಟೇಲ್ಸು. ಮಂಜೂರು ಆಗೈತಂತೆ, ವಜಾ ಆಗೈತೆ ಅಂತ ಹೇಳ್ತಾರಂತೆ.
ಎಷ್ಟು ದಿವಸದವು, ಎಷ್ಟು ವರ್ಷದವು ಅಂತ ಬೇಕು.
ಏನಕ್ಕೆ ಅಂತ ಒಂಚೂರು ಚೆಕ್ ಮಾಡು. ಇದನ್ನು ವಾಪಸ್ ಕೊಡು ಅರ್ಜಿ.
ಈಗ ಅಂದ್ರೆ ಇವತ್ತಿನವಾ?
ಬಾರಣ ಇಲ್ಲಿ ಈ ಕಡೆ ಕೊಡಿಸ್ತೇನೆ. ಅಕ್ಕ ಬಿಲ್ಸಾ? ಇದಕ್ಕೆ ಬಿ ಪಿ ಎಲ್ ಕಾರ್ಡು ಎಲ್ಲ ಬೇಕು.
ಹ್ಞೂ, ಎಲ್ಲ ಹಾಕಿದ್ವಿ.
ಬಾರಲ್ಲಿ ಪನ್ನ ಅಮ್ಮಾರ್ದು ಇದೆಲ್ಲ ಸಿ ಎಂ ರಿಲೀಫ್ ಫಂಡ್ಗೆ ಈ ಕಡೆ ಬರಕಲ್ಲಿ.
ಟೈಲರಿಂಗ್ ಲೋನಿಗೆ ಅಪ್ಲೈ ಟೈಲರಿಂಗು ಟೈಲರಿಂಗ್ ಲೋನಿಗೆ ಸರ್.
ಯಾವ್ದಕ್ಕೆ ಹಾಕಿದ್ಯೋ ಎಲ್ಲ ಹಿಡ್ಕೊ, ಇದೊಂದು ಸಾಕು ನಂಗೆ.
ಸಬ್ಬೆನಹಳ್ಳಿ ರಾಜಣ್ಣ ಕಳಿಸ್ಕೊಟ್ರು ಅವ್ರ ಹ್ಞೂ.
ಹೌದಾ? ಯಾವ ನಿಗಮಕ್ಕೆ ಹಾಕಿದ್ಯಾ?
ಟೈಲರಿಂಗು ಟೈ ಹೊಲಿಗೆ ಯಂತ್ರ ಲೋನು.
ನಿಗಮ ಯಾವುದು? ಮಾದಾಪುರ ನಿಂದು?
ಹಾಂ, ಮಾದಾಪುರ ತಾಂಡ್ಯ.
ಅಲ್ಲ, ಚೈತ್ರ ಕೇಳಿದ್ರ ಯಾಕೆ ಟೂ ಫಾರ್ಟಿ ನೋಟಿಸ್ ಅಲ್ಲ.
ಮನೆ ಹೇಳ್ದಲ್ಲ ಅದ.
ಹ್ಮ್.
ಏನ್ ಸರ್ ನೋಡಕ್ ಇಂಥವ್ರಿಗೆಲ್ಲ ಲಾನ್ ಲೋನ್ ಕೊಟ್ಟಿಲ್ಲ ಅಂತ ನೋಡಿ, ಒಂದ್ ಲಕ್ಷ ಕೊಡಿ ನಮ್ಮ ಅಕ್ಕರ್ ಮಾಡಿಸಿ, ಇದನ್ನು ಸೇರ್ಸ್ಕೊಂಡ್ಬಿಡಿ.
ನಾನ್ ಹೇಳೋದ್ ಕೇಳಿ, ಚೈತ್ರ. ನಿಮ್ಮ ಚೈತ್ರ ಹಿಂಗೆ ಸುಮ್ಮನಿರ್ರಿ ಚೈತ್ರ, ಮಾತಾಡ್ಬೇಡಿ. ನಿಮ್ಮ ಮೇಲೆ ಹೇಳ್ತಿದಾರೆ ಚೈತ್ರ, ಅದಕ್ಕೆ ನಾನು ಮಾತಾಡ್ತಿರೋದು. ಕೇಳಿ ಅಲ್ಲಿ. ಹಾ.
ಒರಿಜಿನಲ್ಲ
ಜೆರಾಕ್ಸ್ ಮಾಡಿ ತಡಿ, ಜೆರಾಕ್ಸ್ ಮಾಡ್ಸಿ ಸೈನ್ ಮಾಡ್ತೀನಿ.
ಹೋಗು ಕೊಡಿಲಿ. ತಹಸೀಲ್ದಾರ್ ಫೈಲ್ಸ್ ಯಾವ್ದಾರು ಇದ್ರೆ ಕೊಡಿ ಇಲ್ಲಿ, ಅವ್ರೊಂದ್ ಚೂರಲ್ಲಿ ಇದಕ್ಕೆ ಹೋಗ್ತಾರೆ.
ಆರ್ ಟಿ ಸಿ ಸರ್ಟಿಫಿಕೇಟ್
ಯಾವ್ದೋ ಊರಿಂದು ಇನ್ನೊಂದ್ಸಲಿ ಹೋಗಿ ತಾಯಿ, ಸಿಕ್ಸ್ಟೀನ್ತ್ ಒಂದ್ಸತಿ ಹೋಗಿ ಮಾತಾಡ್ಸು. ಅವ್ರು ಬ್ಯುಸಿ ಇದ್ರೆ ಬೇರೆ ದಿವಸ ಹೋಗಿ. ಅಣ್ಣ, ಅಲ್ಲಿ ತಹಸೀಲ್ದಾರ್ ಹತ್ರ ಹೋಗೋಣ. ಇಲ್ಲಿ ಒಳ್ಳೇದ್ ಬಾಸ್ ನಿನ್ ಮಾಡ್ತಿರೋದು. ಆಯ್ತು. ಇಷ್ಟೊತ್ತು ತಹಸೀಲ್ದಾರ್ಗೆ ಎಕ್ಸ್ಪ್ಲೈನ್. ಈಗ ಯಾವತ್ತು ಅವ್ರ ಡೇಟ್?
ಸರಿ, ಗಮ್ ಗಮನಕ್ಕೆ ತಂದೆ ಮೇಡಮ್, ಇಲ್ಲೇ ಇದ್ದಾರೆ, ಹಿಂದೆ ಇದ್ದಾರೆ.
ಮೇಡಮ್ ಬಂದ್ರ? ನಮ್ಮ ಮೇಡಮ್ ಅಮ್ಮ ಮುಂದಕ್ಕೆ ಬಾರವ ಇಲ್ಲಿ ನೀನು.
ಸುಮಾರು ಒಂದು ಇಪ್ಪತ್ತೈದು ವರ್ಷ.
ದೇವ್ರಿಗೆ ನನ್ಗಲ್ಲಪ್ಪ, ನಮ್ಮ ಸಿ ಡಿ ಪಿ ಸಾಹೇಬ್ರು ಕರ್ಕೊಂಡೋಗ.
ನೀವು ತಿನ್ನಲ್ವಲ್ಲ?
ಇದೊಂದು ಚರಂಡಿ ಒಂದು ಮಾಡ್ಕೊಡ್ಬೇಕಂತ ನೋಡ್ತಾಯಿ.
ಅದೇನೋ ಯಾರೋ ಅಲ್ಲಿ ಗಲಾಟೆ ಮಾಡ್ತಾರೆ ಅಂತ ಹೇಳಿ ನಿಲ್ಸೋದು.
ಯಾಕೆ ಯಾರು ಗಲಾಟೆ ಮಾಡಿದ್ರು ಬಿಡಿ, ಸಾರ್ವಜನಿಕರಿಗೆ ತೊಂದರೆ ಆಗದ್ನ ಯಾರು ಗಲಾಟೆ ಮಾಡಿದ್ರು ಬಿಡ್ಬೇಡಿ.
ರೋಡಲ್ಲಿ ಚರಂಡಿ ಹದಿನೈದು ಅಡಿ ರಸ್ತೆ ಐತೆ ಸರ್, ಸ್ಕೆಚ್ ಎಲ್ಲ ಹಾಕಿದೀನಿ.
ಅದೆಲ್ಲ ವೈಯಕ್ತಿಕಕ್ಕೆ ಮುಲಾಜೆ ಇಟ್ಕೋಬೇಡಿ.
ಮೇಡಮ್ಗೆ ಹೋಗಿ ಹೇಳಿದೆ ನಾನು.
ಸಾರ್ವಜನಿಕರದ್ದು ಫಸ್ಟ್ ಆದ್ಯತೆ.
ಅದು ನೂರೈವತ್ತು ಮೀಟರ್ ಚರಂಡಿ ಸರ್.
ಅದೊಂದು ಮಾಡಿಸ್ಬಿಡ ನೋಡಿ.
ಸರ್, ಅದೇ ಮಾದೇವಣ್ಣ ಮಗಳು ವೆಯ್ಟ್ ಮಾಡಿದೆ ಅಂದರೆ ಅವ್ರಿಗಾಯ್ತು. ನಾವು ದಾವಣದೋಸಳ್ಳಿ ಬಂದಾಯ್ತು. ಅದೇ ಸರ್, ನೀವು ಹೇಳಿದ ಒಂದು ಮಾಡಿ.
ಸಿ ಡಿ ಪಿ ಸಾಹೇಬ್ರೆ
ತಗೊಳಲ್ಲ, ಈಗಲೇ ತಗೊಳಲ್ಲ ಅಂತಾರೆ. ಗೌಡಣ್ಣಂಗೆ ಹೇಳ್ದೆ, ಈಗ ಹೋಗಿ ಕೊಟ್ಟು ಬರೋದು ಆಮೇಲೆ ಕುಡಿಯಲ್ಲ.
ಹ್ಮ್ ಉಳಿಯಾರಲ್ಲ
ಹ್ಞೂ.
ಅರ್ಜಿ ಹಾಕಿದ್ಯಾ? ಅವನು
ಅರ್ಜಿಗಳು ಮಾಡಿದ್ದೆ ಸರ್. ಅದು ನಮ್ಗೆ ಈ ಸಲ ಹಾಕಿಸ್ಕೊಡ್ರಿ.
ಈಗ ಕೇಳಿದೆ ಮೇಡಮ್ನ, ನಮ್ಮ ಚಿಕ್ಕನಹಳ್ಳಿ ಸಿ ಅವರು, ಅವ್ರನ್ನ ಕೇಳಿದೆ. ಅಲ್ಲಿಗೆ ಬಂದ್ರೆ ಅಲ್ಲಿಗೂ ಬರುತ್ತೆ.
ಹೊಡಿಯೋಣ.
ಎಲ್ಲಿ? ಹಾ,
ಯಾವ?
ಎಲ್ಲಿಗೆ? ಜಿಯಾಲಜಿಸ್ಟ್ ಏನಾಗೈತೆ? ಬನ್ನಿ ಸರ್, ಎಲ್ಲಿ ಕಾಣ್ಲಿವಲ್ಲ ಆ ಕಡೆ ಮೂಲೆ ಅಂತಿದ್ದೆ ಅಣ್ಣ.
ಅದು ನಮ್ದು ಅದು ಪನ್ನಗಣ. ಹ್ಞೂ, ಬರ್ರಿ ಬಾ.
ಎಲ್ಲ ಐತೆ, ಅದನ್ನ ಹುಡುಕ್ಸ್ತೀನಿ, ನೀನ್ ಕೊಡು.
ಆಯ್ತಣ್ಣ, ಪನ್ನಗಣಿಗೆ
ಇವೆಲ್ಲ ಇನ್ ಜೆರಾಕ್ಸ್ ಮಾಡಕ್ ಹೋಗ್ಬೇಡ, ಪನ್ನಗಣ ಬೇಡ, ನಾವ್ ಮಾಡ್ತೀವಿ. ನಾವು ನೀನ್ ಯಾವ ಸರ್ವೆ ನಂಬರ್ ಮೊದ್ಲು ತಗಂತೀಯ ಅದನ್ನ ತಗತೀವಿ ಹೋಗಿ.
ಬರ್ರಪ್ಪ.
ಉಮಾಮಹೇಶ್, ಇಲ್ಲೊಂದು ಜೆ ಜೆ ಎಂ ಮಾಡಿದಿರಂತೆ.
ಅಳ್ತಿತ್ತು ನೆನ್ನೆ.
ಎಲ್ಲಿ?
ಬೆಂಚ್ ಹೊಸಗಡೆ ಗ್ರಾಮ ಪಂಚಾಯತ್, ಹೊಸಗಡೆ ಗ್ರಾಮ ಪಂಚಾಯತ್.
ಬೆಂಚೇಟಿ ಹೊಸ್ಲುಕಟ್ಟೆ ಒಂದೆರಡು ಮನೆ ಅಲ್ಲೆಲ್ಲೋ ಬಿಟ್ಬಿಟ್ಟವ್ರಂತೆ.
ಹ್ಮ್, ಕೊಡು ಕೊಡು ಕೊಡು.
ಆಮೇಲೆ ಪನ್ನಾಗ ನಿಮ್ಗೆ ಇದನ್ನ ಕೊಡ್ತಾರೆ, ಇದ್ರೆ ಅವ್ರಿಗೆ ಹೇಳಿ ಮಾಡ್ಸಕ್ಕೆ. Okay okay okay.
ನಮ್ಮ ಲೀಡ್ರು.